ಸೋಹನ್, thanks ಕಣೋ. ಏ thanks ಎಲ್ಲ ಯಾಕೋ, ನೀ ನನ್ನ ಗೆಳೆಯ, ನಾನು ನಿನ್ನ ಗೆಳೆಯ. ಮತ್ತು ಕಷ್ಟ ಕಾಲದಾಗ ಇಷ್ಟು ಸಹಾಯ ಮಾಡಿಲ್ಲ ಅಂದ್ರೆ ಹೆಂಗೆ? ಅದ್ರಾಗ ಬೇರೆ ನೀ ಹಂಗೆ ಮಾಡಿಸ್ಕೊಳತ್ತೀಯನ? ನನಗೆ ಬೇಕಾದಷ್ಟು ರೊಕ್ಕ ಕೊಟ್ಟ ಮಾಡಿಸ್ಕೊಳತ್ತಿಯಲ್ಲ. ಅದು ಹಂಗಲ್ಲ, ನಿಮ್ಮ ಅಣ್ಣ ಏನೋ ಒಡವೆ ತೊಗೊಂಡು ದುಡ್ಡು ಕೊಡ್ಬೋದು, ಆದ್ರೆ ನೀನು ನನಗೆ ಸಹಾಯ ಮಾಡಿದೈತಲ್ಲ, ನಿಜವಾಗ್ಲೂ ಅದು ಮರಿಲಾರ್ದಂಥದ್ದು. ಬೇರೆ ಎಲ್ಲರ ಹೋಗಿದ್ರೆ ಭಾಳ ಪ್ರಾಬ್ಲಮ್ ಆಗ್ತಿತ್ತು, ಆದ್ರೆ ನೀನು ಭಾಳ ಚೆನ್ನಾಗಿ ಹ್ಯಾಂಡಲ್ ಮಾಡಿದೆ ಕಣೋ. ನಿನಗೆ ನಾನು ಏನು ಕೊಟ್ಟರು ಕಡಿಮೆನ. ಏ ಹಾಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ. ಈಗ ನಾನು ನಿನ್ನ ಗೆಳೆಯ, ಅದಕ್ಕೆ ಒಂದು ಸ್ವಲ್ಪ ತಿಳ್ಕೊಂಡು ಸಹಾಯ ಮಾಡಿದೆ. ಬೇರೆ ಯಾರಾಗಿದ್ರು ದುಡ್ಡಿನ ಆಸೆಕ ಇನ್ನೊಂದು ಸ್ವಲ್ಪ ದುಡ್ಡು ಜಾಸ್ತಿ ಇಸ್ಕೋಬೋದಿತ್ತು, ಆದ್ರೆ ದುಡ್ಡಿನ ಆಸೆಗೆ ಮಾಡಿ ಕೊಟ್ಟೆ ಕೊಡ್ತಿದ್ರು. ನಾನು ಒಂದು ರೀತಿ ಈ ಕಡೆ ಸ್ನೇಹನೂ ನಿಭಾಯಿಸಿದೆ, ಆ ಕಡೆ ಬಿಸ್ನೆಸ್ನು ನಿಭಾಯಿಸಿದೆ. ನಿನ್ನಿಂದ ನನಗೂ ಸಹಾಯ ಆಯ್ತು, ನನ್ನಿಂದ ನಿನಗೂ ಸಹಾಯ ಆಯ್ತು. ಮತ್ತೆ ಯಾಕೆ ತಲೆ ಕೆಡಿಸ್ಕೋಬೇಕು, ಹೌದಲ್ಲ? ಹ್ಞೂ ಈಗ ನಿಮ್ಮ ಅಣ್ಣ ಅದೆಲ್ಲ ಇರೋಷ್ಟು ಒಡವೆ ಚೆಕ್ ಮಾಡ್ಕೊಂಬಂದ್ಬಿಟ್ರೆ ಅದ್ರದ್ದು ಎಷ್ಟು ಆಕೈತಿ ಏನು ಎತ್ತ ಅಂತ ಹೇಳಿ ವ್ಯಾಲ್ಯೂಯೇಷನ್ ಹೇಳಿದ್ರೆ ನಾನು ನಿರಾಳ ಆಗ್ತೇನೆ ನೋಡಪ್ಪ. ಮತ್ತು ಅದು ಡೂಪ್ಲಿಕೇಟ್ ಒಡವೆ ಎಲ್ಲ ಎಲ್ಲಿಟ್ಟಿದ್ದಿ? ಏ ಕೊಡ್ತೇನಿರು, ಅದು ಕ್ಯಾಮ್ರಾ ಆನ್ ಐತಿ. ಮತ್ತು ನಮ್ಮ ಅಣ್ಣ ಎಲ್ಲ ನೋಡಿದ್ರೆ ಕಷ್ಟ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಅವ್ನು ಹೊರಗೆ ಹೋಗ್ತಾನೆ. ಅವಾಗ ನಾನು ನಿನಗೆ ಫೋನ್ ಮಾಡ್ತೀನಿ, ನೀನು ಬಂದು ಕಲೆಕ್ಟ್ ಮಾಡ್ಕೊಂಬಿಡೇನ? ಹೌದಾ, ಸರಿ ಬಿಡು. ಅಂದಂಗ ನಿಮ್ಮ ವೈಫೈ ಇನ್ನೂ ಬಂದೇ ಇಲ್ಲ. ಅವರು ಬಂದ್ಬಿಟ್ರೆ ಅದು ಅರ್ಧ ಚೆಕ್ ಮಾಡ್ಬಿಡ್ತಿದ್ದ ನಮ್ಮ ಅಣ್ಣ. ಅಂದ್ರೆ ನಿನಗೆ ಜಲ್ದಿ ಅಮೌಂಟ್ ಸಿಕ್ಬಿಡ್ತಿತ್ತು. ಆಮೇಲೆ ನಮ್ಮ ಅಣ್ಣ ಒಡವೆ ಟೆಸ್ಟ್ ಮಾಡೋದು ಬೇಗ ಮುಗಿದ್ಬಿಡ್ತಿತ್ತು. ಅಂದ್ರೆ ಅವನು ಬೇರೆ ಬೇರೆ ಕೆಲಸಕ್ಕೆ ಬೇರೆ ಬೇರೆ ಕಡೆ ಹೋಗ್ತಿರ್ತಾನೆ. ಅಂದ್ರೆ ಈಗ ಒಡವೆ ವ್ಯಾಪಾರ ಎಲ್ಲ ಮಾಡಕತ್ತಿರ್ತೇವಲ್ಲ, ಅದಕ್ಕೆ ಈಗ ಕೆಲವೊಬ್ರು ಯಾವ ಡಿಸೈನ್ ಬೇಕು ಏನು ಎತ್ತ ಅಂತ ಹೇಳಿರ್ತಾರೆ. ಅದು ಕೆಲವಡೆ ಅದನ್ನ ಬೇರೆ ಕಡೆಯಿಂದ ಮಾಡ್ಸ್ಕೊಂಡ್ ಬರ್ಬೇಕಾಗ್ತಿರ್ತೈತಿ ನಾವು. ಮತ್ತೆ ಕೆಲವೊಂದು ಕಡೆ ಬಂಗಾರ ತೊಗೊಂಬಂದು ಮಾಡ್ಬೇಕಾಗ್ತಿರ್ತೈತಿ. ಹಿಂಗೆಲ್ಲ ಇರ್ತಾವ. ಹ್ಮ್ ಹೆಂಗಿದ್ರು ಇವತ್ತು ಸ್ವಲ್ಪ ಟೈಮ್ ಐತಿ, ಹಂಗಾಗಿ ನಮ್ಮ ಅಣ್ಣ ತೊಗೊಂಬರಕ್ಕೆ ಹೋಗೇ ಹೋಗ್ತಾನ. ಸ್ವಲ್ಪ ಅವ್ರಿಗೆ ಬೇಗ ಬರಕ್ಕೆ ಹೇಳಲ್ಲ. ನಾನು ಜಲ್ದಿ ಬರಾಕ ಹೇಳಿದ್ದಕ್ಕೀಗ ನೋಡಿದ್ರೆ ಇನ್ನೂ ಬಂದಿಲ್ಲ. ನಾನೇ ಹೋಗ್ಬೇಕಿತ್ತನ ಅಂತ ಈಗ ಅನ್ಸಾತೈತಿ. ಹೌದು, ನೀನ ಹೋಗಿ ಕರ್ಕೊಂಬಂದ್ಬಿಟ್ಟಿದ್ರ ಪ್ರಾಬ್ಲಮ್ ಆಗ್ತಿದ್ದಿಲ್ಲೇನೋ. ಏ ಅದು ಹಂಗಲ್ಲನೋ, ನಾನೀಗ ಇದು ಅರ್ಧ ಎಸ್ಟಿಮೇಷನ್ ಮಾಡ್ಸಾತೇನಲ್ಲ, ಅದ್ರದ್ದು ದುಡ್ಡು ಹಾಕಿ ಕೊಡ್ದಿಲ್ಲ, ಉಳ್ದಿರೋದಷ್ಟ. ಯಾಕಂದ್ರೆ ನಿನ್ಗ ಗೊತ್ತಲ್ಲ, ಅವಾಗಲೇ ಹೇಳಿದ್ದೆ. ಹ್ಮ್ ನಿಜ. ಅದು ನಿಮ್ಮ ಅಣ್ಣ ಅವ್ರದ್ದು ಟೆಸ್ಟ್ ಮಾಡೋದು ಆಯ್ತನ ನೋಡು. ಇಲ್ಲ, ಹಂಗ ನಾನು ಪದೇ ಪದೇ ಹೋಗಿ ಕೇಳೋದಿಲ್ಲ, ಮತ್ತೆ ಅವ್ರಿಗೆ ಸಿಟ್ಟು ಬರ್ತೈತಿ. ಆಯ್ತಂದ್ರೆ ಅವರ ಹೊರಗೆ ಬರ್ತಾರೆ ತಗೋ. ಸರಿ, ನಾನು ನಮ್ಮ ಮಿಸಸ್ ಎಲ್ಲಾದ್ರೂ ಫೋನ್ ಮಾಡಿ ಕೇಳ್ತೀನಿ. ಅಂದ್ರೆ ಜಲ್ದಿ ಬರಾಕರ ಹೇಳಿದ್ರೆ ಜಲ್ದಿ ಕೆಲಸನಾರ ಆಗ್ತೈತಿ. ಅಂದ್ರೆ ನಿಮ್ಮ ಅಣ್ಣ ಎಲ್ಲ ಹೊರಗೆ ಹೋಗ್ಬೇಕನ್ನತ್ತಿದ್ದಲ್ಲ. ಹಾಂ, ಅಷ್ಟು ಮಾಡ್ಬಿಡು. ಇರು ಒಂದೆರಡು ನಿಮಿಷ. ನಮ್ಮ ಅಣ್ಣ ಯಾಕೆ ಇಷ್ಟೊಂದು ಟೈಮ್ ತೊಗೊಳತನ? ಹೋಗಿ ಕೇಳಲ್ಲ. ಬೇಡಪ್ಪ, ಹಂಗಿನ್ ಬಿಟ್ವೀನ್ ಏನಾರ ಕೆಲಸದಾಗ ಡಿಸ್ಟರ್ಬ್ ಮಾಡಿದ್ರೆ ಭಾರಿ ಸಿಟ್ಟು ಬರ್ತೈತೆ ಅವನಿಗೆ. ಹೋಗ್ಲಿ ಬಿಡು. ಕೋದಂಡ ಎಲ್ಲದಾರಂತ ನಿನ್ನ ವೈಫ್? ಅದು ಏನೋ ಏನೇನೋ ಕಾಲೇ ಪಿಕ್ ಮಾಡ್ತಿಲ್ಲ ಅವಳು. ಹೌದಾ, ಮೇ ಬಿ ಗಾಡಿ ಒಳಗೆ ಏನಾರ ಬರ್ತಿರ್ಬೋದು. ಇಲ್ಲಿಲ್ಲ, ಅವಳಿಗೆ ನಾನು ಗಾಡಿ ರೈಡ್ ಮಾಡ್ಕೊಂಬರ್ಬೇಡ ಅಂತ ಹೇಳಿನಿ. ಅಂದ್ರೆ ಏನಾರ ಕ್ಯಾಬ್ ಬುಕ್ ಮಾಡ್ಕೊಂಬ, ಇಲ್ಲ ಆಟೋದಾಗ ಬಾ ಅಂತ ಹೇಳಿದ್ದೆ. ಏನು ಅಷ್ಟು ಒಡವೆ ತಗೊಂಡು ಆಟೋದಾಗ ಬರಕ್ಕೆ ಹೇಳಿದೆ? ಸುಮ್ಮನೆ ನೀನು ಓನಾಗ ಬರಕ್ಕೆ ಹೇಳ್ಬೇಕಿತ್ತು, ಒಂದ್ ರೀತಿಯಿಂದ ಸೇಫ್ ಆಗಿರೋದು. ಆದ್ರೆ ಇಲ್ಲಿಲ್ಲ, ಅವಳು ಗಾಡಿ ತಗೊಂಬಂದ್ರೆ ಮತ್ತೆ ಸುಮ್ಮನೆ ಎಲ್ಲೆಲ್ಲಾರ ಅಡ್ಡಾಡಕ್ಕೆ ಹೋಗ್ತಾಳ, ಅದಕ್ಕೆ ಕ್ಯಾಬ್ ಮಾಡ್ಕೊಂಬ ಅಂತ ಹೇಳಿನಿ. ಆಕಿನ ಹತ್ರ ಅಷ್ಟು ಒಡವೆ ಐತಿ ಅಂತ ಹೇಳಿ ಅವ್ರಿಗೆ ಹೆಂಗೆ ಗೊತ್ತಾಗ್ತೈತಿ? ಅಲ್ಲನೋ, ನಮ್ಮ ಅಂಗಡಿಗೆ ಬುಕ್ ಮಾಡ್ಕೊಂಬಂದ್ರೆ ಮತ್ತೆ ಒಡವೆ ಅಂಗಡಿಗೆ ಹೊಂಟೆ ಒಂದು ಗೊತ್ತಾಗ್ತೈತಿಲ್ಲ. ಅದು ಆ ಬ್ಯಾಗ್ ತಗೊಂಬರತ್ತಾರ ಅವ್ರು. ಅಯ್ಯೋ, ಅವಳು ಭಾಳ ಹುಷಾರಿದ್ದಾಳ, ಸೀದಾ ಇಲ್ಲಿಗೆ ಬುಕ್ ಮಾಡಲ್ಲ ಅವಳು. ಅಪೋಸಿಟ್ ಬಟ್ಟೆ ಅಂಗಡಿ ಐತಲ್ಲ ನಿಮ್ಮ ಅಂಗಡಿ ಎದುರುಗಡೆ, ಅಲ್ಲಿದ್ದು ಬುಕ್ ಮಾಡ್ಕೊಂಡಾಳ. ಅಂದ್ರೆ ನಾನು ಅದನ್ನ ಹೇಳಿನಿ, ಅಲ್ಲೇ ಬುಕ್ ಮಾಡ್ಕೊ ಅಂತ ಹೇಳಿ. ಅಲ್ಲೇ ಬುಕ್ ಮಾಡ್ಕೊಂಡು ಬರ್ತಿರ್ಬೋದು. ಆದ್ರೆ ಕಾಲ್ ಎದಕ್ಕೆ ಪಿಕ್ ಮಾಡ್ತಿಲ್ಲ ಅನ್ನೋದು ನನಗೆ ಅರ್ಥ ಆಗಕತ್ತಿಲ್ಲ. ಒಂದ್ ಸ್ವಲ್ಪ ಹೋಗಿ ನಿಮ್ಮ ಅಣ್ಣ ಅಂದು ಏನಾಯ್ತು ಕೆಲಸ ಕೇಳ್ಕೊಂಬರ್ತೀಯಾ ಸೋಹನ್? ಅದು ನೋಡೋಣ ಇರು, ನಾನು ಡಿಸ್ಟರ್ಬ್ ಮಾಡಿದ್ರೆ ಅವ್ನಿಗೆ ಭಾಳ ಸಿಟ್ಟು ಬರ್ತೈತಿ. ಸೋಹನ್, ನಿಮ್ಮ ಅಣ್ಣ ಬಂದ್ರು. ಭಯ್ಯ, ಏನಿದು, ನಮ್ಮ ಅಣ್ಣ ಇಷ್ಟ್ಯಾಕೆ ಸಿಟ್ಟಿಂದ ನಿಂತಾನ? ನಾನೇನು ಮಧ್ಯೆ ಮಧ್ಯೆ ಹೋಗಿ ಡಿಸ್ಟರ್ಬ್ ಮಾಡಿಲ್ಲ, ಅಥವಾ ಏನಾಯ್ತು? भैया, क्या हुआ? सोहन, ये कौन है? भैया, ये मेरा दोस्त है। झूठ मत बोलो। हाँ भैया, सच्ची में। हम्म, सरी। क्यों भैया, क्या हुआ? तुम इधर दो मिनट आओ, मुझे उसके साथ बात करना है। ಭಯ್ಯ, ಏನಾಯ್ತಂತನಾದ್ರೂ ಹೇಳಿ. ಏನು ಮಾಡ್ದ್ಯೋ ಕೋದಂಡ, ನಮ್ಮ ಅಣ್ಣ ನೋಡಿದ್ರೆ ಅಷ್ಟು ಸಿಟ್ಟಾಗೇನಲ್ಲ. ನನಗೆ ಗೊತ್ತಿಲ್ಲನ ಅದು, ನಾ ಏನು ಮಾಡಿಲ್ಲ. ಗೋಲ್ಡ್ ತಂದು ನೀದಾಗ ಕೊಟ್ಟಿನಿ, ಮತ್ತು ಆಮೇಲೆ ಅವ್ರು ಒಳಗೆ ಹೋದ್ಮೇಲೆ ನಿನ್ನ ಹತ್ರ ನಾನು ನಿಂತೀನಿ. ಮಧ್ಯಾಹ್ನ ನಾನು ಎಲ್ಲೂ ಹೋಗಿ ಮಾತಾಡಿಲ್ಲ ಅವ್ರ ಹತ್ರ, ನಿನ್ಗೆ ಗೊತ್ತಲ್ಲ. ಹಾಂ ಹೌದು, ನನಗೆ ತಿಳಿದ ಮಟ್ಟಿಗೆ ನಾನು ಹೋಗಿ ಡಿಸ್ಟರ್ಬು ಮಾಡಿಲ್ಲ.
ಸೋಹನ್, ಇದರಾವ್.
ಹಾಂ ಹಾಂ ಭಯ್ಯ, ಹಾಂ.
ಏನ್ರೀ ಮಿಸ್ಟರ್, ನಿಮ್ಮನ್ನ ನಂಬಿ ನಾನು ದುಡ್ಡು ಕೊಟ್ಟಿದ್ದಿದ್ರೆ ಏನ್ ಕತಿ ಆಗೋದು? ಹಾ, ಒಡವೆ ಎಲ್ಲ ಚೆಕ್ ಮಾಡಿದೆ ಅಂತ ಒಳ್ಳೇದಾಯ್ತು.
ಯಾಕೆ ಸರ್, ಏನಾಯ್ತು?
ಇಲ್ಲಿ ನೋಡಿ, ನೀವು ಯಾರಿಗ್ ಬೇಕಾದ್ರೂ ಮೋಸ ಮಾಡ್ಬೋದು, ಆದ್ರೆ ನನಗ್ ಮೋಸ ಮಾಡಕ್ಕಾಗಲ್ಲ. ಅದು ನಾನು ನನ್ನಂತಲ್ಲಿ ಬಂದು ನೀನು ಮೋಸ ಮಾಡ್ತೀಯ ಅಂತಂದ್ರೆ ನಾನು ಸುಮ್ಮನೆ ಇರ್ಬೇಕಾ? ನೀವು ಅಷ್ಟಕ್ಕೂ ನನ್ನ ಹತ್ರ ಬಂದು ಮೋಸ ಮಾಡ್ತೀರಾ ಅಂದ್ರೆ ಎಷ್ಟು ಧೈರ್ಯ ನಿಮಗೆ?
ಅದು ಸರ್, ಏನಾಯ್ತಂತ ಹೇಳಿದ್ರೆ ನನಗೂ ಒಂದು ಸ್ವಲ್ಪ ಗೊತ್ತಾಗ್ತೈತ್ರಿ ಅದು.
ಅಲ್ಲ ರೀ, ನೀವು ಏನಾಯ್ತಂತ ನಿಮ್ಗೆ ಗೊತ್ತಿಲ್ಲನಾ? ಎಲ್ಲ ಒಡವೆ ಡೂಪ್ಲಿಕೇಟು.
ಏನು ಸರ್, ಈ ಎಲ್ಲ ಡೂಪ್ಲಿಕೇಟಾ? ಅದು ಹೆಂಗೆ ಸಾಧ್ಯ? ಒಂದು ತಂದೆ ತನ್ನ ಮಗಳಿಗಂತ ಮಾಡಿಸಿರೋ ಬಂಗಾರ ಅದು. ನನ್ನ ಹತ್ರ ನೀವು ಸುಳ್ಳು ಹೇಳ್ತಿದ್ದೀರಾ ಹೆಂಗೆ?
ಏನೋ, ನಾನ್ ನಿನ್ನ ಹತ್ರ ಸುಳ್ಳು ಹೇಳದ? ನನಗೆ ಆ ರೀತಿ ಇನ್ನೂ ಬಂದಿಲ್ಲ ಪರಿಸ್ಥಿತಿ.
ಸರ್, ನೀವೇನು ಮಾತಾಡ್ತಾ ಇದ್ದೀರಾ ಅಂತ ಗೊತ್ತಾ ನಿಮಗೆ? ಅದು ನನ್ನ ಹತ್ರ ಬಂದು ಡೂಪ್ಲಿಕೇಟ್ ಅಂತ ಸುಳ್ಳು ಹೇಳ್ತೀರಾ? ಯಾಕೆ, ಎಲ್ಲ ಬಂಗಾರ ನೀವು ಹೊಡ್ಕೊಂಡ್ಬಿಡೋಣ ಅಂತ ಏನಾದ್ರು ಪ್ಲಾನಾ? ಸೋಹನ್, ಏನಿದು? ನೀನು ಮುಂಚೆನೇ ಹೇಳಿದ್ರೆ ನಾನು ನೀನು ಬರ್ತಾನೆ ಇರ್ತಿರ್ಲಿಲ್ಲ. ಎಷ್ಟೊಂದು ಬಂಗಾರದ ಅಂಗಡಿ ಇರ್ತಿತ್ತು, ಅಲ್ಲಿ ಹೋಗಿ ಮಾತಾಡ್ತಿದ್ದೆ ನಾನು. ಒರಿಜಿನಲ್ ತಂದ್ಕೊಟ್ರು ಡೂಪ್ಲಿಕೇಟ್ ಅಂತಿರಲ್ಲ. ಮತ್ತೆ ನೀನು ನಿನ್ನೆ ನಾನು ಡೂಪ್ಲಿಕೇಟ್ ಮಾಡಕ್ಕೆ ಹೇಳಿದ್ನಲ್ಲ, ಅದನ್ನೇನಾದ್ರು ಇದ್ರ ಜೊತೆ ಮಿಕ್ಸಪ್ ಮಾಡಿ ನೀವಿಬ್ರು ಅಣ್ಣ ತಮ್ಮ ಏನಾದ್ರು ಗೋಲ್ಮಾಲ್ ಮಾಡಕತ್ತೀರಾ ಹೆಂಗೆ?
ಸೋಹನ್, ಏ ಕ್ಯಾ ಹೇ? ನಿನ್ ಫ್ರೆಂಡ್ ಹೇಳ್ತಿರೋದು ನಿಜನಾ? ಎಲ್ಲ ಒಡವೆ ಡೂಪ್ಲಿಕೇಟ್ ಮಾಡಿಟ್ಟಿದ್ಯಾ ನೀನು?
ಅದು ಭಯ್ಯ, ನ್- ನಾನು ಈಗೆಲ್ಲ ಗೊತ್ತಾಯ್ತು, ಅಣ್ಣ ತಮ್ಮ ಸೇರ್ಕೊಂಡು ನಾನು ಕೊಟ್ಟಿರೋ ಬಂಗಾರನ ಡೂಪ್ಲಿಕೇಟ್ ಅಂತೀರಾ?
ಇರಿ ಮಿಸ್ಟರ್, ಇರಿ. ನಿಮ್ಗೆ ಹಿಂಗೆಲ್ಲ ಮಾತಾಡಿದ್ರೆ ಆಗಲ್ಲ. ಮೊದ್ಲು ನನ್ನ ತಮ್ಮನ ಹತ್ರ ಮಾತಾಡ್ತೀನಿ, ಆಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ. ಅಲ್ಲಿವರೆಗೂ ಬಾಯಿ ಮುಚ್ಕೊಂಡು ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ಳಿ. ಬೋಲೋ ಸೋಹನ್, ನಾನೇನ್ ಕೇಳ್ತಿದ್ದೀನಿ ಅರ್ಥ ಆಗ್ತಾ ಆಯ್ತಾ ನಿನಗೆ?
ಅದು ಭಯ್ಯ, ಮೇರಾ ಇಂಟೆನ್ಷನ್ ಓ ನಹಿತಾ.
ಏನು, ಅಣ್ಣಂಗೆ ಮೋಸ ಮಾಡಕ್ ನೋಡ್ದ್ಯಾ? ಹಾ, ನಿನ್ನ ನಾನ್ ನಂಬಿ ಅಂಗಡಿ ಬಿಟ್ಟು ಹೋಗ್ತಿದ್ದೆ. ಆದ್ರೆ ನೀನು ಈ ರೀತಿ ಎಷ್ಟ್ ದಿವ್ಸದಿಂದ ನಡ್ಸಿದಿ ಈಗಂತ ಕಳ್ಳ ವ್ಯವಹಾರ? ಅವೆಲ್ಲ ಒಡವೆ ಎಲ್ಲ ಎಲ್ಲಿ? ಹಾ, ಡೂಪ್ಲಿಕೇಟ್ ಒಡವೆ ಮಾಡಿ ಏನ್ ಮಾಡ್ಬೇಕಂತ ಮಾಡಿದ್ರಿ? ಏನ್ ಪ್ಲಾನ್ ಮಾಡಿದ್ರಿ ನೀವಿಬ್ರು? ಏನ್ ಮಿಸ್ಟರ್, ನೀವು ನೋಡಿದ್ರೆ ನಿಜವಾಗ್ಲೂ ಶ್ರೀಮಂತರ ತರ ಕಾಣಿಸ್ತೀರಾ ಅಂತ ನಿಮ್ಮನ್ನ ನಂಬಿದ್ದೆ ದೊಡ್ಡ ತಪ್ಪ. ಆದ್ರೆ ನೀವು ಈ ರೀತಿ ಯಾರಿಗೋ ಮೋಸ ಮಾಡಕ್ ಹೊಂಟಂಗಿದೆ. ನಿಜ ಹೇಳ್ತಿರೋ ಅಥವಾ? ಸೋಹನ್, ಮೊದ್ಲು ಏನಾಗೈತಿ ನನ್ ಮುಂದೆ ಹೇಳು ನೀನು. ಏನು ಮುಚ್ಚಿಡ್ಬೇಡ. ಮುಚ್ಚು ಮರೆ ಮಾಡಿದ್ರೆ ನೀನ್ ಇವತ್ತಿಂದ ಮನೆಯಿಂದ ಹೊರಗೆ ಹೋಗ್ತಿರೋ. ಏನೋ ತಂದೆ ಇಲ್ಲ ಅಂತಂತ ಹೇಳಿ ನಾನು ಸ್ವಲ್ಪ ಸಾಕಿ ಬೆಳೆಸಿದೆ. ನಿನ್ ಮೇಲೆ ನಾನು ಪ್ರೀತಿ ಇಟ್ಟಿದ್ದೆ. ನಿನ್ಗೆ ತಂದೆ ಸಮಾನವಾಗಿ ನಿಂತು ಸಾಕಿ ಬೆಳೆಸಿನಿ. ಯಾವತ್ತಾದ್ರೂ ಏನಾದ್ರು ನಿನಗೆ ಕೊರತೆ ಮಾಡಿನ? ನೀನ್ ನನಗೆ ಈ ರೀತಿ ಮೋಸ ಮಾಡಕ್ ನಿಲ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಮುಜೆ ಮುಜೆ ಮಾಫ್ ಕರೋ ಭಯ್ಯ, ನನ್ನಿಂದ ತಪ್ಪಾಗಿದೆ.
ಕ್ಯಾ ಹುವಾ? ಸಬ್ ಕುಚ್ ಮುಜೆ ಬೋಲ್ ದೋ, ನೈ ತೋ ಮೇ ತುಮೇ ಬಿ ನೈ ಛೋಡುಂಗಾ.
हाँ भैया, मैं सब कुछ बोलता हूँ।
ಇಷ್ಟು ಆಗಿರೋದು.
ಓ ಅಚ್ಚಾ, ಓ ಡೂಪ್ಲಿಕೇಟ್ ಐಟಮ್ಸ್ ಕಹಾ ಹೇ?
ಅದು ಒ- ಒಳಗೆ ಬಾಕ್ಸಲ್ಲಿ ಇಟ್ಟಿದ್ದೀನಿ ಭಯ್ಯ.
ಸರಿ ಸರಿ, ಆ ಬಾಕ್ಸು ಈ ಬಾಕ್ಸು ಎರಡನ್ನೂ ತೋರ್ಸು. ನಿನ್ ಫ್ರೆಂಡಿಗೆ ನಾನು ಮೋಸ ಮಾಡಾಕತ್ತೀನಿ ಅಂತ ಅಂತಾನವನು. ಏನ್ರಿ ಮಿಸ್ಟರ್, ಇಷ್ಟೆಲ್ಲ ಹುಳುಕಿಟ್ಕೊಂಡು ನೀವು ಈ ರೀತಿ ಯಾವ ಧೈರ್ಯದ ಮೇಲೆ ಬರ್ತೀರಾ? ನಾನು ಏನೋ ನಂಬಿದ್ದೆ, ಒಂದ್ ವೇಳೆ ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ನನ್ನ ಅಂಗಡಿನೇ ಕ್ಲೋಸ್ ಮಾಡಿಸ್ಬಿಡ್ತಿದ್ರಲ್ಲ ನೀವು. ಇಂಥ ಒಳ್ಳೆ ಹೆಸರು ತರಕ್ಕೆ ನಾನು ಎಷ್ಟು ವರ್ಷದಿಂದ ಕೆಲಸ ಮಾಡೀನಿ ಗೊತ್ತೈತಾ? ಹಾ, ನಮ್ಮ ಅಂಗಡಿಗೆ ಒಂದು ರೆಪ್ಯೂಟೆಡ್ ಆಗಿರುವಂತ ಹೆಸರೈತಿ, ನೀವು ಅದನ್ನ ಒಂದೇ ಕ್ಷಣದೊಳಗಡೆ ಮುಳುಗುಸಕ ನೋಡ್ಬಿಟ್ಟಿದ್ರಲ್ಲ. ಅದು ಹೋಗ್ಲಿ, ಅಣ್ಣ ತಮ್ಮನ ಮಧ್ಯೆನೇ ಜಗಳ ಹಚ್ಬಿಟ್ರಲ್ಲ. ನನ್ನ ತಮ್ಮ ಎಷ್ಟು ಒಳ್ಳೆಯವನಿದ್ದ, ಪುಡಿಗಾಸಿನ ಆಸೆಗೋಸ್ಕರ ಅವನು ನನಗೆ ಮೋಸ ಮಾಡಕ್ ನಿಂತ. ಇದನ್ನ ನಾನು ನಿನ್ನಿಂದ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸೋಹನ್.
ಮುಜೆ ಮಾಫ್ ಕರೋ ಭಯ್ಯ, ಮುಜ್ಸೆ ಗಲ್ತಿ ಹೋ ಗಯಾ.
ತುಮೆ ಮೇ ಬಾದ್ ಮೇ ದೇಖ್ತಾ ಹೂಂ, ಪಹಲೆ ಇಸ್ಕೆ ಸಾಥ್ ಬಾತ್ ಕರೂಂಗಾ.
ಏನ್ರಿ ಇಬ್ರು ಸೇರಿ ನಾಟಕ ಮಾಡ್ತೀರಾ? ಸೋಹನ್, ನಿನ್ನಿಂದ ನಾನು ಎಷ್ಟು ನಂಬಿದ್ದೆ, ಆದ್ರೆ ನೀನು ನಿಮ್ಮ ಅಣ್ಣನ ಜೊತೆಗೆ ಸೇರ್ಕೊಂಡು ನನ್ನ ಬಂಗಾರನೇ ಎಲ್ಲ ಡೂಪ್ಲಿಕೇಟ್ ಅಂತ ಹೇಳಕತ್ತೀರಾ. ಓ, ಈಗ ಗೊತ್ತಾಯ್ತು ಅಷ್ಟು ಯಾಕೆ ಅರ್ಜೆಂಟ್ ಮಾಡಿ ಟೆಸ್ಟಿಗೆ ಹೋದ್ರಿ ಅಂತ ಹೇಳಿ. ನಮ್ಮನ್ನು ಯಾರನ್ನೂ ಒಳಗೆ ಬಿಡಾಕತ್ತಿಲ್ಲ ಅಂದ್ರೆ ಹೆಚ್ಚಾಗಿ ಎಲ್ಲಾ ಕಡೆ ನಾನು ಕೇಳಿರೋ ಪ್ರಕಾರ ನಮ್ಮ ಎದುರುಗಡೆನ ಪರೀಕ್ಷೆ ಮಾಡ್ತಾರ. ಆದ್ರೆ ನಿಮ್ಮ ಅಣ್ಣ ಯಾರನ್ನೂ ಒಳಗೆ ಬಿಡಬಾರ್ದು ಅಂತ ಹೇಳಿ ಕಂಡೀಷನ್ ಹಾಕಿ ಹೋದ್ರು. ಮತ್ತೆ ಮಧ್ಯೆ ಮಧ್ಯೆ ಹೋದ್ರ ಡಿಸ್ಟರ್ಬ್ ಆಗ್ತೈತಿ ಅಂತಂತ ಹೇಳಿ. ಈಗ ನಿಮ್ದು ಇಬ್ರದ್ದು ಗೋಲ್ಮಾಲ್ ಗೊತ್ತಾಗತೈತಿ. ಕರೀರಿ, ಯಾರನ್ನ ಕರಿತೀರಿ ಕರೀರಿ, ನಾನು ಮಾತಾಡ್ತೇನೆ. ಇಲ್ಲಿ ನೋಡು ಕೋದಂಡ, ನಾವಿಬ್ರು ಮೋಸ ಮಾಡಕತ್ತಿಲ್ಲ. ನೀನ್ ಹೇಳಿರೋ ಮಾತು ನನ್ನ ಅಣ್ಣನ ಹತ್ರ ಇನ್ನೂ ತನಕ ಹೇಳಿರ್ಲಿಲ್ಲ. ಆದ್ರೆ ನೀನ್ ಈ ರೀತಿ ಹೇಳಾತಿ ಅಂದ್ರೆ ಇನ್ನು ಮುಚ್ಚಿಟ್ಟು ಮಾತನ್ನೆಲ್ಲ ಹೇಳ್ಬೇಕಾಗ್ತೈತಿ.
ಇನ್ನು ಏನೇನ್ ಮುಚ್ಚಿಟ್ಟಿದ್ಯಾ? ಬೋಲ್ ಸಬ್ ಕುಚ್.
ಭಯ್ಯ ಕುಚ್ ಬಿ ನೈ ಭಯ್ಯ. ಸೋಹನ್, ಏನಾದ್ರೂ ಹೇಳಿದ್ರೆ ನಿನಗೆ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ.
ಓ ಠೀಕ್ ಹೈ, ಓ ಐಸಾ ಜಬರ್ದಸ್ತ್ ಕರ್ ರಹಾ ಹೈ ತೋ ಕುಚ್ ತೋ ಬಾತ್ ಹೈ. ಇವಾಗ ಹೇಳ್ತೀಯಾ ಅಥವಾ ಇವಾಗಿಂದ ಇವಾಗ ಮನಿ ಬಿಟ್ಟು ಹೋಗಕ್ ರೆಡಿ ಇರ್ತೀಯಾ?
ಅದು ಭಯ್ಯ, ಅದು ಆ, ಅದು ಏ- ಏನಂದ್ರೆ ಸೋಹನ್, ಇಷ್ಟು ಇಷ್ಟ ಆಗಿರೋದು ಭಯ್ಯ.
ಓ, ನಿನ್ ಇಷ್ಟು ಖತರ್ನಾಕ? ಅಯ್ಯೋ, ಗೊತ್ತಿರ್ಲಿಲ್ಲಪ್ಪ ನನಗೆ ಇಷ್ಟು ಖತರ್ನಾಕ್ ಅದಿದೆ ಅಂತ. ಇರು, ನಿನಗೆ ಇವಾಗಲೇ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೇನೆ, ಅಂದ್ರೆ ಕರೆಕ್ಟಾಗಿ ಬುದ್ಧಿ ಬರ್ತೈತೆ ನಿನಗೆ.
ಹ್ಮ್ ಹ್ಮ್ ಕಂಪ್ಲೇಂಟ್ ಕೊಡಿ, ನಾನು ಹೇಳ್ತೀನಿ. ನನ್ನ ಹತ್ರ ಒಡವೆ ಎಲ್ಲ ತಗೊಂಡು ಡೂಪ್ಲಿಕೇಟ್ ಅಂತ ಹೇಳಿ ಅಣ್ಣ ತಮ್ಮ ಸುಳ್ಳು ಹೇಳ್ತಿರೋದು ಅಂತ. ಇದರಿಂದ ನಿಮ್ಮ ತಮ್ಮಗೂ ತೊಂದರೆನೇ ತಪ್ಪಿದಲ್ಲ. ಭಯ್ಯ ಕುಚ್ ಬಿ ಮತ್ ಬೋಲ ಭಯ್ಯ ಪೊಲೀಸ್ಗೆ ಸಾಮ್ನೆ.
ನೀನೇನು ಭಯ ಪಡ್ಬೇಡ ತಮ್ಮ, ನಾನ್ ನಿನ್ ಜೊತೆಗಿದ್ದೀನಿ. ಇದನ್ನೆಲ್ಲ ನಾನು ಹೆಂಗೆ ಯಾಮಾರ್ಸ್ಬೇಕಂತ ನನಗೆ ಗೊತ್ತು. ಹೌದು, C C T V footage ಎಲ್ಲ ಎಲ್ಲಿ?
ಭಯ್ಯ, ಅದು ಎಲ್ಲ ಅವತ್ತು ಸಿ ಸಿ ಟಿ ವಿದು ಆಫ್ ಮಾಡಿದ್ದೆ, ಹಾಗಾಗಿ ಏನೂ ಇಲ್ಲ. ಇವಾಗ ನಮ್ಮ ಮಧ್ಯೆ ನಡೀತಾ ಇರೋದು ಮಾತು ಕೂಡ ಸಿ ಸಿ ಟಿ ವಿಯಲ್ಲಿ ಕ್ಯಾಪ್ಚರ್ ಆಗಕತ್ತಿಲ್ಲ.
ಓ, ಭಾರಿ ಪ್ಲಾನ ಮಾಡ್ದಂಗ ಐತಲ್ಲ ನೀನು. ಇರ್ಲಿ ಇರ್ಲಿ. ಇಲ್ಲಿ ನೋಡಯ್ಯ, ನೀನ್ ಏನು ಎತ್ತ ಅಂತ ನನಗೆ ಗೊತ್ತಾತ್ ಇವಾಗ. ನನ್ ತಮ್ಮನ್ನ ಸೇರ್ಸಕ್ ನೋಡ್ತೀಯಾ? ನೋಡು, ಮೊದಲನೇದು ಇವಾಗ ನೀನು ನಿನ್ ಸ್ವಾರ್ಥಕ್ಕೆ ಸಿ ಸಿ ಕ್ಯಾಮ್ರಾ ಎಲ್ಲ ಆಫ್ ಮಾಡ್ದಿ, ಅದರಿಂದ ಒಂದ್ ರೀತಿ ನನಗೂ ಪಾಸಿಟಿವ್ ಆಗಿರೋದು. ಯಾಕಂತಂದ್ರೆ ನನ್ನ ತಮ್ಮಗೆ ಇದೆಲ್ಲ ಮ್ಯಾಟ್ರ್ ಗೊತ್ತಿತ್ತು ಅನ್ನೋ ವಿಷಯನೇ ಗೊತ್ತಿಲ್ಲ ಅಂತ ಹೇಳ್ಬಿಡ್ತೀನಿ. ಅದ್ರದ್ದು ಪ್ರೂಫು ಇಲ್ಲ, ಏನೂ ಇಲ್ಲ.
ಏನ್ ಸರ್ ಇಷ್ಟೆಲ್ಲ ಸುಳ್ಳು ಹೇಳ್ತೀರಾ? ಹಾ, ಅಣ್ಣ ತಮ್ಮ ಸೇರ್ಕೊಂಡು ನನ್ನ ಒಡವೆನೆಲ್ಲ ನುಂಗಿ ನೂರು ನೀರು ಕುಡಿಬೇಕಂತಿದ್ದೀರಾ? ನನ್ನ ಒಡವೆ ತಂದು ಕೊಟ್ಬಿಟ್ರೆ ಸರಿ, ಇಲ್ಲಾಂದ್ರೆ ನಿಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ ನಾನು. ನಿಮ್ಮ ಹತ್ರ ಕೊಡೋಕಷ್ಟು ದುಡ್ಡಿಲ್ಲ ಅಂದ್ರೆ ಬಿಟ್ಬಿಡಿ, ಆದ್ರೆ ನಮ್ಮನ್ನ ಈ ರೀತಿ ಹೆದರ್ಸ್ತೀರಾ ಅಂತಂದ್ರೆ ಸಾಧ್ಯನೇ ಇಲ್ಲ.
ಓ ಹೌದಾ, ಹೆದರ್ಸ್ತಾ ಇದ್ದೀನಾ? ಇರು, ನಿನಗೆ ಇವಾಗಲೇ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ರೆ ಗೊತ್ತಾಗ್ತೈತಿ. ಇನ್ನೊಂದ್ ಐದು ನಿಮಿಷದಾಗ ಇಲ್ಲೇ ಬರ್ತಾರ ಅವರು.
ಸರ್ ನೋಡಿ, ನನಗೆ ಅದಿಷ್ಟು ಒಡವೆ ವಾಪಸ್ ಕೊಟ್ರೆ ಸರಿ ಇವಾಗ, ಇಲ್ಲಾಂದ್ರೆ ನಾನೇ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡ್ತೇನೆ.
ಹ್ಮ್ ಹ್ಮ್ ಮಾಡು ಮಾಡು, ನನಗೂ ಏನ್ ಮಾತಾಡ್ಬೇಕಂತ ಗೊತ್ತು.
ಇಲ್ಲಿ ನೋಡು, ಇದೆಲ್ಲ ವಿಷಯ ಸತ್ಯ ಆಗಿದ್ರು ನಿಮ್ಮ ತಮ್ಮನೂ ನನ್ನ ಜೊತೆ ಜೈಲಿಗೆ ಬರಬೇಕು, ನಾನು ಒಬ್ಬನೇ ಅಲ್ಲ.
ಏನ್ ಧಮ್ಕಿ ಹಾಕ್ತೀಯಾ?
ನನ್ನ ತಮ್ಮನ ಮೇಲೆ ಯಾವ್ದೇ ರೀತಿ ನಿನ್ನ ಹತ್ರ ಪ್ರೂಫ್ ಇಲ್ಲ, ನೀನ್ ಹೇಳಿರೋ ಮ್ಯಾಟ್ರ್ ಯಾವ್ದೋ ಅವನಿಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ರಾಯ್ತು. ಹಾ, ಒಂದ್ ವೇಳೆ ಇದನ್ನೇ ನಾನು ಈ ರೀತಿ ಗೊತ್ತಾದ ತಕ್ಷಣ ನಿಮ್ಗೆ ಇನ್ಫಾರ್ಮ್ ಮಾಡಿದೆ ಅಂತ ಹೇಳಿದ್ರು ನಾವು ತಪ್ಪಿಸ್ಕೋಬಹುದು. ಎಲ್ಲಾ ಕಡೆಯಿಂದಾನ ನೀನೇ ಸಿಕ್ಕಾಕೊಳ್ಳೋದು. ಅಷ್ಟು ಇಲ್ದೇ ಇರೋದೆಲ್ಲ ಯೋಚನೆ ಮಾಡಬೇಡ, ಇಲ್ಲೇ ಇರು, ನಿನಗೆ ಮಾಡ್ತೀನಿ.
ಭಯ್ಯ ಛೋಡ್ ದೀಜಿಯೇ ಉಸ್ಕೋ.
ಸುಮ್ಮನೆ ಇರು, ನಿನಗಿದು ಒಂದು ಪಾಠ ಆಗ್ಬೇಕು ಸೋಹನ್.
ಸರ್, ನನ್ನ ಒಡವೆ ಕೊಟ್ಬಿಡಿ, ನಾನೆಲ್ಲೋ ಬೇರೆ ಕಡೆಗೆ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಂತೀನಿ. ಅದೆಲ್ಲ ನಿಮಗೆ ಬೇಕಾಗಿಲ್ಲ. ನಂದು ಒರಿಜಿನಲ್ ಒಡವೆ ಕೊಟ್ಟರೆ ನಾನು ತೊಗೊಂಡು ಹೋಗ್ತೀನಿ.
ಅಲ್ಲಯ್ಯ, ಅದೆಲ್ಲ ಒರಿಜಿನಲ್ ಅಲ್ಲ ಅಂದಿದ್ದಕ್ಕೆ ನೀನ್ ಈ ಬಂಡವಾಳ ಹೊರಗಡೆ ಬಂದಿದ್ದು. ಒರಿಜಿನಲ್ ಆಗಿದ್ದಿದ್ರೆ ಇಷ್ಟೊತ್ತಿಗೆ ನಾನು ದುಡ್ಡು ಕೊಡ್ತಿದ್ದೆ. ನನಗೂ ಏನು ವ್ಯಾಪಾರ ಕಳ್ಕೊಳಕ್ ಇಷ್ಟ ಇಲ್ಲ.
ಓ, ಬರೋ ಅಷ್ಟು ಬಂಗಾರ ಬಂದ್ಬಿಡ್ಲಿ, ಎಲ್ಲ ನೀನೇ ಇಟ್ಕೋಬೇಕು ಅಂತ ಪ್ಲಾನಾ? ಎಲ್ಲ ನಿಮ್ಮ ತಮ್ಮ ಹೇಳಿರ್ತಾನೆ ನೀನೆ. ಅಷ್ಟಿಲ್ದಂಗೆ ಇಷ್ಟೆಲ್ಲ ಪ್ಲಾನ್ ಮಾಡ್ತೀರಾ ನೀವು? ಅಷ್ಟಿದ್ರೆ ನಾನು ಎದುರಿಗೇನೆ ಟೆಸ್ಟ್ ಮಾಡ್ಬೇಕಿತ್ತು ನೀನು.
ಸರಿ, ನೀನ್ ಅಲ್ಲಿ ಒಳಗಡೆ ಬಾ. ಇಲ್ಲಿ ನೋಡು ಸೋಹನ್, ಅದೇನ್ ಡೂಪ್ಲಿಕೇಟ್ ಒಡವೆ ಇದೆ ಅದನ್ನು ತಗೊಂಬಾ. ಎರಡು ಸಮ ಇದಾವ್ ತಾನೆ, ಯಾವ್ದು ಮಿಸ್ ಆಗಿಲ್ಲ?
ಇಲ್ಲ ಅಣ್ಣ, ನನ್ನ ಹತ್ರನೇ ಐತಿ.
ಸರಿ, ತಗೊಂಬಾ ಅದನ್ನ. ಮತ್ತೆ ನೀನು ಮಿಸ್ಟರ್, ನನ್ನ ಜೊತೆಗೆ ಅಲ್ಲಿ ಒಳಗಡೆ ಬಾ. ಆಮೇಲೆ ಒಂದ್ ವೇಳೆ ಅದು ಸತ್ಯ ಅಂತ ಗೊತ್ತಾಯ್ತಂತ ಇಟ್ಕೋ, ನಾನ್ ನಿನ್ನ ಪೊಲೀಸರಿಗೆ ಹಿಡ್ಕೊಡೋದು ಮಾತ್ರ ನಿಜ. ಯಾವ್ದ ಕಾರಣಕ್ಕೂ ನೀನು ಪೊಲೀಸಿಂದ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ಇದಕ್ಕಾದ್ರೂ ರೆಡಿ ಇದೆಯಾ? ಯಾಕಂತಂದ್ರೆ ಒರಿಜಿನಲ್ಸ್ ಎಲ್ಲ ನಿನ್ನ ಎದುರುಗಡೆನೆ ನಾನು ಒಳಗ್ ತಗೊಂಡ್ ಹೋಗಿರೋದು. ಹಂಗಿದ್ಮೇಲೆ ಅದು ಡೂಪ್ಲಿಕೇಟ್ ಆಗಿದ್ಮೇಲೆ ಮತ್ತೆ ಅದ್ ಹೆಂಗ್ ಒರಿಜಿನಲ್ ಆಗಿರಕ್ ಸಾಧ್ಯ? ಬೇರೆ ಕಡೆಗೂ ಎಲ್ಲೂ ನಾನು ತೆಗೆದಿಡಲ್ಲ. ನೀನು ಇಲ್ಲ ಇದೆಯಾ ಬಂದಾಗಿಂದ?
ಅದು ಕೋದಂಡ, ನನಗನ್ಸಿದ ಮಟ್ಟಿಗೆ ನಿನ್ನ ವೈಫು ಅವಳೇನಾರು ಮೋಸ ಮಾಡಿರ್ಬೋದಾ? ನೀನು ಕೊಟ್ಟಿರೋದು ಅರ್ಧ, ಅದೆಲ್ಲ ಡೂಪ್ಲಿಕೇಟ್ ಕೊಟ್ಟು ಅವಳು ಒರಿಜಿನಲ್ಸ್ ತೊಗೊಂಡು ಹೋಗಿರ್ಬೋದಾ? ನೋಡು ನೋಡು, ಅವಳು ಅದಕ್ಕೆ ಕಾಲ್ ಪಿಕ್ ಮಾಡಕತ್ತಿಲ್ಲ ಅನಿಸುತ್ತಿ. ಒಂದ್ಸಲ ವಿಚಾರ ಮಾಡಿ ನೋಡು. ಹಂಗೇನಾರು ಆದ್ರೆ ಅವಳನ್ನ ಮಾತ್ರ ನಾ ಸುಮ್ಮನೆ ಬಿಡೋದಿಲ್ಲ. ಈಗ ನಡಿ, ನಾನು ಕೊಟ್ಟಿರೋ ಒಡವೆ ನಾನು ಎದುರುಗಡೆನ ಪರೀಕ್ಷೆ ಮಾಡ್ರಿ. ಒರಿಜಿನಲ್ ಡೂಪ್ಲಿಕೇಟು ಅಂದ್ರೆ ನಾ ಕೊಟ್ಟಿರೋದು ನಿಮ್ಮ ತಮ್ಮ ಮಾಡಿರೋದು ಎರಡು ಒಡವೆ ಒಟ್ಟಿಗೆ ಚೆಕ್ ಮಾಡಬೇಕು ಅಂದಾಗ ನಾನು ನಂಬೋದು.
ಸರಿ ಆಯ್ತು ಬಾ. ಮತ್ತೆ ನೀನು ಸೋಹನ್, ಇದೆಲ್ಲ ಆದ್ಮೇಲೆ ನಾನು ಹೆಂಗ್ ಹೇಳ್ತೀನಿ ಹಂಗೆ ಕೇಳ್ಬೇಕು.
ಭಯ್ಯ,
ನಿನಗೆ ಈ ಅಂಗಡಿ ಒಳಗಡೆ ಎಂಟ್ರಿ ಇಲ್ಲ.
ಅದು ಭಯ್ಯ,
ಮೊದ್ಲು ಇವನಿಗೆ ಏನ್ ಮಾಡ್ಬೇಕು ಅದನ್ನ ಮಾಡಿ, ಆಮೇಲೆ ನಿನ್ ಹತ್ರ ಮಾತಾಡ್ತೇನೆ. ಒಳಗ್ ಬರ್ತೇನಪ್ಪ ಮಹಾಶಯ?
ನಡೀರಿ, ನಾನು ಅದಕ್ಕೆ ಕಾಯ್ತಿರೋದು. ಅಯ್ಯೋ ಏನಿದು, ಸ್ನೇಹಿತ ಅಂತೇಳಿ ಸಹಾಯ ಮಾಡಕ್ ಹೋದೆ, ಆಮೇಲೆ ಇನ್ನೊಂದು ಸ್ವಲ್ಪ ದುಡ್ಡು ಒಳಗೆ ಹಾಕೋಬೇಕು ಅಂದೆ, ಇದೆಲ್ಲ ಸೇರಿ ನನಗೆ ತಿರುಮಂತ್ರ ಆಗ್ತಾ ಇತ್ತಲ್ಲ. ಇರ್ಲಿ, ಏನಾಗಿತ್ತು ನೋಡ್ಕೊಂಡ್ ಬರ್ತೇನೆ. ಹೇಳು ಕಾವ್ಯ, ಉಳ್ದಿರೋ ಒಡವೆ ಎಲ್ಲ ಎಲ್ಲಿ?
ಅದು ಅಣ್ಣ, ಇಲ್ಲ ಅದು ಹೇಳ್ಬಿಡು ಕಾವ್ಯ, ಯಾಕೆ ಈ ರೀತಿ ತಡವಾಗ್ತಿದಿ? ಇದು ನಿನ್ ಮನಿನ, ನೀನೇನು ಮುಚ್ಚಿಡ್ಬೇಡ. ಅದು ಅಣ್ಣ.
ಹೇಳು ಶ್ವೇತಾ, ಏನಾತಂತ ಹೇಳು.
ಶ್ವೇತಾ? ಯಾರು ಶ್ವೇತಾ? ಸ್ವರೂಪ್?
ಯಾಕೆ ಶ್ವೇತಾ, ನಿನ್ನ ನಿಜವಾದ ಹೆಸರು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದಿ?
ಅದು ಸ್ವರೂಪ್, ಏನ್ ಮಾತಾಡಕತ್ತಿದಿ ನೀನು? ಇಲ್ಲಿ ನೋಡಿದ್ರ ನಮ್ಮಣ್ಣ ನನ್ ಮೇಲೆ ಅನುಮಾನ ಪಡಾತನ, ನೀನ್ ನೋಡಿದ್ರ ಕಾವ್ಯನ ಹೋಗಿ ಶ್ವೇತಾ ಅಂತ ಕರೆಯಕತ್ತಿಯಲ್ಲ. ಶ್ವೇತಾ, ವೈನಿ, ನೀವು
ಏಯ್ ಬಾಯ್ ಮುಚ್ಚು, ನಮ್ಗೆಲ್ಲರಿಗೂ ನಿನ್ನ ವಿಷಯ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದಿ?
ಏನ್ ಏನ್ ವಿಷಯ ಅಣ್ಣ? ನನ್ ಕಾವ್ಯನ. ಸಾಕು ಶ್ವೇತಾ, ಇಷ್ಟು ದಿವಸ ಆಟ ಆಡಿದ ಕಳ್ಳಾಟ, ನೀನ್ ಯಾರು ಏನು ಎತ್ತ ಅಂತ ಹೇಳಿ ಪೂರ್ತಿ ಹಿಸ್ಟ್ರಿ ನನ್ನ ಕಡೆಗೈತಿ. ಅಷ್ಟಲ್ಲ, ಅಲ್ಲಿ ನೀನ್ ಕೋದಂಡನ ಜೊತೆಗೆ ಸೇರ್ಕೊಂಡು ಏನೇನ್ ಮಾಡಿ ಏನೇನ್ ಮಾಡಿಲ್ಲ ಪ್ರತಿಯೊಂದು ಮ್ಯಾಟ್ರ್ ನಮ್ಗೆ ಗೊತ್ತೈತಿ.
ಅಷ್ಟ ಅಲ್ಲಮ್ಮ, ನೀನು ನಿನ್ನ ಕೋದಂಡನ ರಿಲೇಶನ್ಶಿಪ್ ಏನು ಎತ್ತ ಎಲ್ಲ ಗೊತ್ತು. ನೀವಿಬ್ರು ಸೇರ್ಕೊಂಡು ಏನು ಮಾಡಕ್ ಹೊಂಟಿರಿ, ಕಾವ್ಯಾಗ ಏನು ಮಾಡಿರಿ, ನಿಮ್ಮ ಜೊತೆಗೆ ಯಾರು ಸೇರ್ಕೊಂಡಾರೆ ಎಲ್ಲ ನನಗೆ ಗೊತ್ತು ಮ್ಯಾಟ್ರು. ನನಗಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು. ಆದ್ರೆ ಒಂದೇ ಒಂದು ಸ್ಮಾಲ್ ಕರೆಕ್ಷನ್, ಈ ಮನೆಗೆ ಎಲ್ಲರಿಗೂ ಗೊತ್ತು, ಅಷ್ಟಲ್ಲ ನಮ್ಮನೆ ಒಳಗಡೆನೂ ಗೊತ್ತು, ಆದರೆ ಆಂಟಿಗೆ ಮಾತ್ರ ಗೊತ್ತಿಲ್ಲ.
ಅಲ್ಲ, ನೀವೆಲ್ಲ ಸೇರ್ಕೊಂಡು ಏನ್ ಮಾತಾಡತ್ತೀರಿ? ನಾನು ಕಾವ್ಯನೇ. ಇಲ್ಲಿ ನೋಡು ಶ್ವೇತಾ, ನೀನು ಕಾವ್ಯ ಅಲ್ಲ ಅನ್ನೋಕ್ಕೆ ಪ್ರೂಫ್ ನಮ್ಮ ಹತ್ರ ಬಹಳನೇ ಇದಾವು. ಅಷ್ಟಲ್ಲ, ನೀನು ಮುಖವಾಡ ತೆಗೆದ್ಬಿಟ್ರೆ ನೀನು ಶ್ವೇತನ ಆಗ್ತಿದಿ. ಅದೆಲ್ಲ ನಾವು ಫೋರ್ಸ್ಫುಲಿ ಮಾಡೋದು ಬೇಡ ಅಂತ ಅನ್ಕೊಂಡು ಸುಮ್ಮನೆ ಇದೀವಿ. ಇಷ್ಟು ದಿವಸ ಎಲ್ಲ ವಿಷಯ ಗೊತ್ತಿದ್ರು ನಾನು ನಿನ್ನ ಹತ್ರ ಮಾಡ್ತಿದ್ದಿದ್ದೆಲ್ಲ ನಾಟಕ ಗೊತ್ತಾ? ಅಷ್ಟಕ್ಕೂ ನಮ್ಮ ಮಾವುಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದಿ. ನಿಂದು ಕೋದಂಡಂದು ನವರಂಗಿ ಆಟ ಅದು. ವೈನಿ, ನೀವೆಲ್ಲ ಏನ್ ಮಾತಾಡತ್ತೀರಿ? ಅಣ್ಣ, ನೀವು ನಿಜವಾಗ್ಲೂ ಯಾರನ್ನೋ ಏನೋ ಅಂತ ತಿಳ್ಕೊಂಡಿರಿ, ಕನ್ಫ್ಯೂಸ್ ಮಾಡ್ಕೊಂಡಿರಿ. ನಾನೆಲ್ಲ ಹಂಗಿಲ್ಲ.
ಇಲ್ಲಿ ನೋಡು ಶ್ವೇತಾ, ನೀನು ಪ್ರತಿಯೊಂದು ಚೆನ್ನಾಗಿ ಆಟ ಆಡ್ತಿ ಅಂತ ನಮಗೆ ಗೊತ್ತು. ಅಷ್ಟಲ್ಲ, ಎಲ್ಲ ಮಿಮಿಕ್ರಿ ಮಾಡೋದು ಕಲ್ತಿ ಅಂತಾನೂ ನಮಗೆ ಗೊತ್ತು. ನಿನ್ನ ಹತ್ರ ಇಷ್ಟೆಲ್ಲ ನಾವು ಪ್ರೂಫ್ ಸಮೇತ ಮಾತಾಡಕತ್ತೀವಿ ಅಂತಂದ್ರೆ ನಿಂದು ಪೂರ್ವಾಪರ ತಿಳ್ಕೊಂಡ ಮಾತಾಡ್ತಿರೋದು. ಅಷ್ಟಲ್ಲ, ಡೇ ಒನ್ನಿಂದ ನೀನು ಎಲ್ಲಿದ್ದೆ, ಏನು ಮಾಡ್ತಿದ್ದೆ, ಫಾರಿನ್ ಹೋದಾಗ ಏನು ಮಾಡಿದೆ, ಕಾವ್ಯ ಹತ್ರ ಏನು ಮಾತಾಡ್ದೆ, ಅವಳ ಹತ್ರ ಮಾತಾಡ್ಕೊಂತಾನ ಚೆನ್ನಾಗಿತ್ಕೊಂಡ ಅವಳದು ಪ್ರತಿಯೊಂದನ್ನು ಹಿಂದೆ ಅವಳೇನು ಮಾತಾಡ್ತಾಳ, ಮುಂದೇನು ಮಾತಾಡ್ತಾಳ, ಅವಳು ಹೆಂಗಿರ್ತಾಳ, ಅವಳ ನಡೆ ನುಡಿ ಏನು ಪ್ರತಿಯೊಂದನ್ನು ಕಲ್ತ್ಕೊಂಡು ನೀನು ಅವಳ ಥರನ ಆಕ್ಟಿಂಗ್ ಮಾಡಕ್ಕೆ ಶುರು ಮಾಡ್ದಿ. ಇದೆಲ್ಲ ನಮಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದಿ. ಆಮೇಲೆ ಇನ್ನೊಂದು, ಕಾವ್ಯ ಕಳ್ಕೊಂಡಿದ್ಲಲ್ಲ,
ಕಾವ್ಯ? ನಾನು ಕಾವ್ಯ?
ಇನ್ನು ಹೈಡ್ ಮಾಡಕ್ ನೋಡ್ಬೇಡ. ಕಾವ್ಯ ಪೂಜಾ ಅಲ್ಲಿ ಮನ್ಯಾಗಿದಾರಲ್ಲ, ನಿನ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದಿ.
ಏನು ಪೂಜಾ? ಪೂಜಾ ಬಗ್ಗೆ ನಿಮಗೆಲ್ಲ ಹೆಂಗ್ ಗೊತ್ತು?
<laughs> ಪೂಜಾ ನಮ್ ತಂಗಿ ಗೊತ್ತಾ ನಿನಗೆ?
ಅಂದ್ರ ಸಾಕ್ ಮಾಡು ಇನ್ನು. ನಿನ್ ಪ್ರತಿಯೊಂದು ವಿಷಯನೂ ನಮ್ಗೆ ಗೊತ್ತು. ನೀನು ಎಲ್ಲಿ ಹೋಗ್ತಿದ್ದಿ, ಏನ್ ಮಾಡ್ತಿದ್ದಿ, ಪ್ರತಿಯೊಂದು ನಾವು ಕಲೆಕ್ಟ್ ಮಾಡೇವಿ. ಅಷ್ಟಲ್ಲ, ಅವತ್ತು ಆಕ್ಸಿಡೆಂಟು ನಿಮ್ಮ ಫ್ರೆಂಡಿಗೆ ಆಗೈತಿ ಅಂತ ಹೇಳಿ ನೆಪ ಮಾಡ್ಕೊಂಡು ಹೋಗಿದ್ದಲ್ಲ, ಅವತ್ತು ಕಾವ್ಯ ಎಲ್ಲಿ ಸಿಕ್ಕಿದ್ಲು ಅಂತ ಗೊತ್ತಾಯ್ತಾ? ಅವತ್ತು ಕಾವ್ಯ ತಪ್ಪಿಸ್ಕೊಂಡು ಹೋಗಿದ್ದ ಕಾಲ ನೀನು ಇಷ್ಟೆಲ್ಲ ನಾಟಕ ಮಾಡಿದ್ದು. ಅಷ್ಟಕ್ಕೂ ಅವಳು ಸಿಕ್ಕಿದ್ದ ನನ್ನ ಕೈಯಾಗಿ. ಅವತ್ತವಳು ಕೋದಂಡನ ಮನೆಯಿಂದ ತಪ್ಪಿಸ್ಕೊಂಡ್ಲು. ನಿನ್ನನ್ನ ನಾನು ಫಾಲೋ ಮಾಡಕ್ ಬಂದೆ, ಲಕ್ಕಿಲಿ ನನ್ನ ಕಡೆ ಸಿಕ್ಲು. ಇಲ್ಲ ಅಂದಿದ್ದ ಶ್ರುತಿಗೆ ಕಾವ್ಯ ಅನ್ನೋಳು ಎಲ್ಲಿ ಹೋಗಿರ್ತಿದ್ಲು ಅನ್ನೋ ಗೊತ್ತಿಲ್ಲ. ನೀವು ಮಾಡ ದುಡ್ಡಿನ ಹಪಾಪಿ ತನಕ ಒಂದು ಕುಟುಂಬನ ಬಲಿ ಕೊಡಾಕತ್ತಿದ್ರಲ್ಲ.
ನಾವೆಲ್ಲ ನಮ್ಮ ತಂಗಿ ಮೇಲೆ ತಪ್ಪು ತಿಳ್ಕೊಳ್ಳೋ ತರ ಮಾಡ್ಬಿಟ್ಟೆ ನೀನು. ನೀನು ಕೋದಂಡ ಅವ್ರ ಮನೆಯವರೆಲ್ಲ ಸೇರಿ ಮಾಡಿರೋ ತಪ್ಪಿಗೆ ಶಿಕ್ಷೆ ಸರಿಯಾಗಿ ಅನುಭವಿಸ್ತೀರಿ.
ಇಲ್ಲಿ ನೋಡೋಣ, ನನ್ನ ನಂಬು.
ಬಾಯಿ ಮುಚ್ಚು ಸಾಕು, ಇನ್ನೂ ನಮ್ಮನ್ನ ನಂಬ್ಸಕ್ ಹೋಗ್ಬೇಡ. ಅಮ್ಮ ಬರ್ಲಿ, ಅಮ್ಮ ನಿನ್ ಸಪೋರ್ಟಿಗೆ ಇದ್ರು ಅಂತ ಹೇಳಿ ಇಷ್ಟೆಲ್ಲ ಮಾಡ್ದಲ್ಲ, ಅದಕ್ಕೆ ಇವತ್ತು ನಾವೆಲ್ಲ ಪ್ಲಾನ್ ಮಾಡಿನ ಏನು ಮ್ಯಾಟರ್ ಇಲ್ಲ ಅಂತ ಅಂದ್ರು ಪಪ್ಪ ಫಂಕ್ಷನಿಗೆ ಹೋಗ್ಬೇಕು ಅಂತ ನೆಪ ಮಾಡ್ಕೊಂಡು ಅಮ್ಮನ ಹೊರ ಕರ್ಕೊಂಡು ಹೋದ್ರು. ಈಗ ಅಕ್ಕಿನೂ ಬರ್ಲಿ, ಬಂದ್ಮೇಲೆ ಎಲ್ಲ ವಿಷಯ ಗೊತ್ತಾಯ್ತು ಅಂತ ಅಂದ್ರೆ ನಾವೇ ನಿನ್ನ ಕೇಳೋದು. ಅಕ್ಕಿನ ಕುತ್ಕಿ ಹಿಡಿದು ಹೊರಗೆ ದಬ್ತಾ. ಇಲ್ಲ ಜೀವನ್, ಹೊರಗೆ ದಬ್ಬಲ್ಲ, ಇವಳನ್ನ ಸರಿಯಾಗಿ ಶಿಕ್ಷೆ ಕೊಡ್ಬೇಕು, ಪೊಲೀಸ್ ಸ್ಟೇಷನ್ಗೆ ಕಳ್ಸೋದು, ದಿನ ಮುದ್ದಿ ಮುರ್ಲಿ ಜೈಲೊಳಗೆ.
ಹಾ, ಆಮೇಲೆ ಇನ್ನೊಂದು, ನೀನು ಬಂಗಾರ ಬಂಗಾರ ಅಂತ ಅಷ್ಟೆಲ್ಲ ಬೆನ್ ಹತ್ತುತ್ತಿದ್ದಲ್ಲ, ಮ್ಯಾಟ್ರೆಲ್ಲ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದಿ. ಬಂಗಾರ ಕೊಟ್ಟರೆ ನೀನು ತಗೊಂಡು ಓಡ್ ಹೋಗ್ತೇನೆ ಅನ್ನೋದು ಗೊತ್ತು, ಅದರಿಂದ ಏನ್ ಮಾಡ್ತಿದ್ದೆ ಅನ್ನೋದು ಗೊತ್ತು. ಅವೆಲ್ಲ ಬಂಗಾರ ನೀನು ತಗೊಂಡು ಫಾರಿನಿಗೆ ಜಿಗಿಬೇಕು ಅಂತ ಪ್ಲಾನ್ ಮಾಡಿರ್ಲಿಲ್ಲ? ಫಾರಿನಿಗ ಅದು ಏನ್ ಮಾತಾಡತ್ತಿರ್ವೇನಿ? ನಿನ್ನ ನಾ ನೋಡಕ್ ಬರೋ ದಿವಸ ಅವತ್ತೆಲ್ಲ ಬ್ಯಾಗ್ ಪ್ಯಾಕ್ ಮಾಡಿ ಬೆಳಗ್ಗೆ ಮಲ್ಕೊಂಡಿದ್ದೆಲ್ಲ, ಹಾ ಕನಸೊಳಗಡೆ ಕಣ್ವರ್ಸ ಹತ್ತಿದ್ದಿ, ಊರ್ ಬಿಟ್ಟು ಹೋಗ್ಬೇಕು, ಮನೆ ಬಿಟ್ಟು ಹೋಗ್ಬೇಕು, ಬಂಗಾರ ಮಾರ್ಬೇಕು, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಹೇಳಿ. ಅವತ್ತ ನಿಂದೆಲ್ಲ ಪ್ಲಾನ್ ನನಗೆ ಗೊತ್ತಾಗಿತ್ತು. ಏನು ಅವತ್ತೇ ಎಲ್ಲ ವಿಷಯ ಗೊತ್ತಾಗಿತ್ತಾ? ಅಂದ್ರೆ ನಾನ ಬಾಯ್ಬಿಟ್ನಾ? ಹಾ, ಇನ್ನು ಏನ್ ಯೋಚನೆ ಮಾಡಾತಿದ್ದಿ ಶ್ವೇತಾ? ಅವತ್ತು ನಾನು ನಿನ್ನ ಎಬ್ಸಕ್ ಬಂದಾಗ ನೀನು ಒಂದ್ ರೀತಿಯಿಂದ ಆ ಮಾತು ಹೇಳಿದ್ ನಿಜಾನ ಆತು. ಯಾಕಂತಂದ್ರೆ ಇವತ್ತಿಷ್ಟೆಲ್ಲ ನಾವು ಪ್ರಿಕಾಷನ್ ತಗೋಬೇಕಂದ್ರೆ ಆ ಕನಸು ಒಂದು ಕಾರಣ. ನಾನು ಗೆಸ್ ಮಾಡಿದ್ದೆ, ಆದ್ರೆ ನೀನು ಇದನ್ನ ನಿಜ ಮಾಡ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಇನ್ನು ನಿಮಗೆಲ್ಲ ವಿಷಯ ಗೊತ್ತೈತಿ ಅಂತಂದ್ರೆ ಮುಚ್ಚಿಡೋದ್ರೊಳಗಡೆ ಯಾವ್ದೇ ರೀತಿ ಉಪಯೋಗ ಇಲ್ಲ. ನಿಜ ನೀವು ಅನ್ಕೊಂಡಂಗೆ ನಾನು ಕಾವ್ಯ ಅಲ್ಲ, ಶ್ವೇತಾನ.
ಹೌದು, ಇಷ್ಟೆಲ್ಲ ನಾಟಕ ಮಾಡಕ್ ಕಾರಣ ಏನು? ಹಾ ಅಲ್ಲ, ನೀವೆಲ್ಲ ಸೇರ್ಕೊಂಡು ನಮ್ಮ ತಂಗಿಗೆ ಎಷ್ಟು ಮೋಸ ಮಾಡಿದ್ರಿ, ಎಷ್ಟು ಶಿಕ್ಷೆ ಕೊಟ್ರಿ, ಎಷ್ಟಕ್ಕಿಗೆ ಹಿಂಸೆ ಕೊಟ್ರಿ, ಅದಕ್ಕೆಲ್ಲ ನೀವು ಬೆಲೆ ಕಟ್ಟಲೇಬೇಕು.
<laughs> ನನ್ನ ಹತ್ರ ಇರೋದು ಕೋದಂಡ ಮಾಮ. ನಮ್ ಕೋದು ಮಾಮ ಅಷ್ಟು ಸರಳವಾಗಿ ನಿಮ್ಮನ್ನ ಶಿಕ್ಷೆ ಕೊಡ್ಸಕ್ ಬಿಡೋದಿಲ್ಲ. ಅವನ್ ಯಾರು ಶಿಕ್ಷೆ ಕೊಡ್ಸಕ್ಕೆ? ನಾವು ಶಿಕ್ಷೆ ಕೊಡಿಸ್ತೀವಿ, ನೀನ್ ಒಬ್ಳಲ್ಲ, ಅವನು ಬರ್ತಾನಲ್ಲ ಒಳಗೆ. ಇದೆಲ್ಲ ಮ್ಯಾಟ್ರ್ ಯಾರಿಗೂ ಗೊತ್ತಿಲ್ಲ ಅಂತ ಅನ್ಕೊಂಡ್ಯಾ? ಇದನ್ನೆಲ್ಲ ನಾವು ಮಾಡ್ತಿರೋದು ಪೊಲೀಸ್ ಮತ್ತೆ ಲಾಯರ್ ಸಪೋರ್ಟ್ ಇಟ್ಕೊಂಡ.
ಏನು ಶಾಕ್ ಆತಾ? ಇರು ಇರು, ಇದೆಲ್ಲ ಟ್ರೇಲರ್, ಇನ್ ಮುಂದೈತಿ ಹಬ್ಬ.
ಹೌದು, ಇಷ್ಟೆಲ್ಲ ಆದ್ರೂ ನಿಮ್ಮ ಕೋದಂಡ ಇಲ್ಲಿ ಬಂದೇ ಇಲ್ಲ. ಪ್ಲೀಸ್ ಅಣ್ಣ, ಇಷ್ಟು ದಿವಸ ನಾನು ನಿಮ್ಮ ಜೊತೆಗೆ ಇದ್ದಿದ್ದಕ್ಕಾರ ನನ್ನನ್ನು ಕ್ಷಮಿಸಿ ಬಿಟ್ಬಿಡು ಅಣ್ಣ. ನಾನು ಇನ್ಮೇಲೆ ಈ ರೀತಿ ಮಾಡಲ್ಲ, ನಿಮ್ಮಿಂದ ಎಲ್ಲರಿಂದ ದೂರ ಹೋಗ್ಬಿಡ್ತೀನಿ. ಅಷ್ಟಲ್ಲ, ಕಾವ್ಯ ಕೋದಂಡನ ಹತ್ರ ಅದಾಳ, ಏನೇನಾಗಿತ್ತು ಏನೇನಿಲ್ಲ ಪ್ರತಿಯೊಂದು ನಾನು ನಿಮ್ಮ ಹತ್ರ ಹೇಳ್ಬಿಡ್ತೀನಿ. ಆದ್ರೆ ದಯವಿಟ್ಟು ನನ್ನನ್ನು ಬಿಟ್ಬಿಡ್ರಿ.
ಏನು ನೀನು ನಿನ್ನನ್ನು ಬಿಡ್ಬೇಕಾ? ಹಾ, ಇಷ್ಟೆಲ್ಲ ಮೋಸ ಮಾಡಿದವ್ರನ್ನ ಅಷ್ಟು ಸರಳವಾಗಿ ಬಿಟ್ಬಿಡ್ತೇನಂತ ಅನ್ಕೊಂಡ್ಯಾ? ಅದು ನೀನು ಮಾಡಿದ್ಯಾರ್ಗೋ? ನಮ್ಮ ತಂಗಿಗೆ. ನೀನು ಮಾತಾಡಿರೋ ಒಂದೊಂದು ಮಾತು ನಮ್ಮ ತಂದೆಗೆ ಎಷ್ಟು ಹರ್ಟ್ ಆಗೈತೆ ಗೊತ್ತೈತಾ? ನಮ್ಮ ತಂಗಿ ಆದವಳು ಯಾವತ್ತೂ ನಮ್ಮ ಅಪ್ಪ ಹತ್ರ ಅಷ್ಟು ವರ್ಟಾಗಿ ಮಾತಾಡಿಲ್ಲ. ಆದ್ರೆ ನೀನು ಎಷ್ಟು ವರ್ಟಾಗಿ ಮಾತಾಡ್ಬಿಟ್ಟು ಪ್ರತಿಯೊಂದು ಕ್ಷಣನೂ ಅವರು ಸತ್ತು ಸತ್ತು ಬದುಕಾರ. ಅದನ್ನ ಮಾತ್ರ ನಾನು ಮರೆಯಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ನೋಡು, ಸರಿ ನಿನಗೆ ಕ್ಷಮೆ ಅನ್ನೋದು ಕೊಡ್ತೇವೆ, ಆದ್ರೆ ಏನಾಗೈತಿ ಏನು ಎತ್ತ ಎದ್ರ ಸಲುವಾಗಿ ನೀ ಇಷ್ಟೆಲ್ಲ ಮಾಡ್ದಿ, ಮುಂದೆ ಏನು ಮಾಡ್ಬೇಕಂತ ಅನ್ಕೊಂಡಿದ್ರಿ ಪ್ರತಿಯೊಂದು ಹೇಳು. ಒಂದ್ ವೇಳೆ ಕಾವ್ಯ ನಮ್ಮ ಕೈಯಾಗ ಸಿಕ್ಕಿದ್ದಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಏನ್ ಮಾಡ್ತಿದ್ರಿ ನೀವು?
ಹೇಳ್ತೀನಿ, ಹೇಳಿದ್ರೆ ನನ್ನನ್ನು ಬಿಟ್ಟು ಬಿಡ್ತೀರಾ? ನಿಮ್ ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳಲ್ಲ. ಅಷ್ಟಲ್ಲ, ಕೋದಂಡನ ಕಣ್ಣಿಂದನೂ ತಪ್ಪಿಸ್ಕೊಂಡು ದೂರ ಹೋಗ್ಬಿಡ್ತೀನಿ. ನಿನ್ನ ನಂಬೋದ ನಾವು? ತಂದೆ ತಾಯಿ ಎಲ್ಲಾರನ್ನೂ ಬಿಟ್ಟು ನಿನ್ನೊಬ್ಳ ಹೋಗ್ಬಿಡ್ತೀಯಾ? ಅದು ನಾನು ನಮ್ಮ ತಂದೆ ತಾಯಿನ ಹೊರಗೆ ಕರ್ಕೊಂಬರೋ ಪ್ಲಾನ್ ಮಾಡೀನಿ. ಅದ್ರ ಪ್ರಕಾರ ಅವ್ರನ್ನ ಕರ್ಕೊಂಡು ನಾನು ದೂರ ಹೋಗ್ಬಿಡ್ತೀನಿ ದೇಶಾಂತರ. ನೀವು ಒಂದು ಸ್ವಲ್ಪ ನಂಗೆ ದುಡ್ಡಿನ ಸಹಾಯ ಮಾಡಿದ್ರೆ ಸಾಕು.
ನೀನು ಯಾರಂತ ನಿನಗೆ ದುಡ್ಡಿನ ಸಹಾಯ ಮಾಡಬೇಕು? ಹಾ, ನಿನ್ನಿಂದ ನಮ್ಗೇನು ಉಪಕಾರ ಆಗೈತಾ? ಎದಕ್ಕೆ ಸಹಾಯ ಮಾಡ್ಬೇಕು ನಿನಗೆ?
ಸರಿ, ನೀವು ಯಾರು ಸಹಾಯ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಕೋದಂಡನ ಮುಂದೆ ಏನು ಪ್ಲಾನ್ ಐತಿ ಎಲ್ಲ ನಿಮ್ಗೆ ಗೊತ್ತಾಗಬೇಕು ಅಂತ ಅಂದ್ರೆ ಈಗ ನೀವು ನನಗೆ ಸಹಾಯ ಮಾಡಲೇಬೇಕು.
ಇಲ್ಲಿ ನೋಡು, ಯಾರ ಪ್ಲಾನು ನನಗೆ ಬೇಕಾಗಿಲ್ಲ. ಆ ಕೋದಂಡನ್ನು ಹೆಂಗೆ ಹೆಡೆಮುರಿ ಕಟ್ಟಬೇಕಂತ ನಮ್ಗೆ ಗೊತ್ತೈತಿ. ನಿನ್ನ ಈಗ ಪೊಲೀಸರು ಬರ್ತಾರ, ಕರ್ಕೊಂಡು ಹೋಗ್ತಾರ. ಏನ್ ಮಾತಾಡಬೇಕು ಏನ್ ಮಾತಾಡಬಾರ್ದು ಎಲ್ಲ ಅಲ್ಲೇ ಹೋಗಿ ಮಾತಾಡ್ ನೀನು.
ಇಲ್ಲಿ ನೋಡಿ, ನೀವು ನನ್ನನ್ನು ಒಳಗೆ ಹಾಕಿಸ್ಬೋದು, ಆದ್ರೆ ಕೋದಂಡ ಮಾವ ಎಷ್ಟು ಖತರ್ನಾಕ್ ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಅಷ್ಟಲ್ಲ, ಇವತ್ತು ನೀವು ಕಾವ್ಯ ಪೂಜಾ ಎಲ್ಲರನ್ನೂ ಕರ್ಕೊಂಬಂದು ಮನೆ ಒಳಗೆ ಇಟ್ಕೋಬೋದು. ಇವತ್ತೆಲ್ಲ ನಾಳೆ ಕೋದು ಮಾಮ ಹೊರಗೆ ಬಂದೇ ಬರ್ತಾನ, ಅವಾಗ ನಿಮ್ಗೆಲ್ಲರಿಗೂ ತೊಂದರೆ ತಪ್ಪಿದ್ದಲ್ಲ. ಅದಕ್ಕೆ ನಾನು ಏನು ಹೇಳ್ತೀನಿ, ಸ್ವಲ್ಪ ವಿಚಾರ ಮಾಡಿ ಕೇಳ್ರಿ. ಇದರಿಂದ ಹೊರಗೆ ಬರೋ ದಾರಿನೂ ನಾನು ತೋರಿಸ್ತೇನೆ.
ಸ್ವಲ್ಪ ಒಂದ್ ನಿಮಿಷ ಬಾ ನನ್ನ ಹತ್ರ. ಸ್ವಾತಿ, ನಿನ್ನಿಲ್ಲೇ ನಿಂತ್ಕೊ, ಇಲ್ಲಿ ತಪ್ಪಿಸ್ಕೊಂಡು ಹೋಗ್ತಾ ಇರ್ತಾರ ನೋಡ್ಕೊ. ಅವಳು ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ ಬಿಡು ಜೀವನ್, ನಾನೆಲ್ಲ ಲಾಕ್ ಮಾಡ್ಕೊಂಡು ಬಂದೇನಿ. ಮನಿ ಮೇನ್ ಡೋರ್ಕಿ ನನ್ನ ಹತ್ರ ಐತಿ. ಅದೇನೋ ಮಾತಾಡ್ಬೇಕಂತಲ್ಲ, ಬಾ. ಸರಿ ನಡಿ.
ಹ್ಮ್ ಏನು ಪ್ಲಾನ್ ಇತ್ತು ನಿಮ್ದು ಮುಂದಿಂದು? ಅಕ್ಕ, ನೀನು ನನಗೆ ಯಾವಾಗಲೂ ಅಂತಿದ್ದೆಲ್ಲ ನಾನು ನಿನ್ನ ತಂಗಿ ಸಮಾನ ತಂಗಿ ಸಮಾನ ಅಂತೇಳಿ. ಪ್ಲೀಸ್ ನನಗೆ ಇದೊಂದು ಸಹಾಯ ಮಾಡ್ಬಿಡಕ್ಕ. ಇನ್ಮೇಲೆ ಜೀವನದಾಗ ನಾನು ಯಾರ ಹತ್ರನೂ ಮೋಸ ಮಾಡೋಕ್ಕೋಗಲ್ಲ. ಅಷ್ಟಲ್ಲ, ಎಲ್ಲರಿಂದ ದೂರ ಆಗಿ ನನ್ನ ಜೀವನ ನಾನು ಕಟ್ಕೊಂಡ್ಬಿಡ್ತೇನೆ. ನಾನು ಈ ಕೋದಂಡ್ ಮಾವನ ಹತ್ರ ಸಿಗ್ತಿರ್ಲಿಲ್ಲ, ಅವ್ನು ನನ್ನನ್ನು ಮೋಸ ಮಾಡಿ ನನ್ನ ನನ್ನನ್ನು ಮದುವೆ ಆಗಿದ್ದು. ಇಷ್ಟೆಲ್ಲ ತೊಂದರೆ ಅನ್ಭವಿಸಿನಕ್ಕ ನಾನು. ಅದಕ್ಕೆ ನಾನು ಈ ಕೆಲಸಕ್ಕೆ ಇಳಿಬೇಕಾತು, ಇಲ್ಲಾಂದ್ರೆ ಇದನ್ನ ಯಾವುದು ಮಾಡೋ ಇಂಟೆನ್ಷನ್ ನನಗೆ ಇರಲಿಲ್ಲ. ಸರಿ, ನಿನ್ನ ಮಾತನ್ನ ನಾನು ನಂಬ್ತೇನೆ, ಆದ್ರೆ ನಿನಗೊಂದು ಅವಕಾಶ ಕೊಡ್ತೇನೆ. ಆದ್ರೆ ನೀನು ನೀನು ಕೋದಂಡ ಎಲ್ಲ ಸೇರ್ಕೊಂಡು ಕಾವ್ಯಾಗ ಏನು ಮಾಡ್ಬೇಕಂತ ಮಾಡಿದ್ರಿ, ಈ ಮನೆಗೆಲ್ಲ ಏನು ಹಾನಿ ಮಾಡ್ಬೇಕಂತ ಮಾಡಿದ್ರಿ, ಮುಂದೆ ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಎಲ್ಲ ಏನಿತ್ತು ಇದೆಲ್ಲ ನಮ್ಗೆ ಗೊತ್ತಾತು. ಗೊತ್ತಾಗಿದ್ದಿಲ್ಲ ಅಂದಿದ್ರೆ ಏನು ಮಾಡ್ಬೇಕಂತ ಅನ್ಕೊಂಡಿದ್ರಿ ಅದನ್ನೆಲ್ಲ ಹೇಳು. ಅಷ್ಟಲ್ಲ, ಆ ಕೋದಂಡನ ಪರವಾಗಿ ಏನೇನು ಪ್ರೂಫ್ ಐತಿ ಅದೆಲ್ಲ ನನಗೆ ಕೊಟ್ಬಿಡು. ಅವಾಗ ನಾನು ನಿನ್ನ ಇಲ್ಲಿಂದ ಹೋಗಕ್ ಬಿಡ್ತೇನೆ. ನೀ ಏನೋ ಬಿಡ್ತೀಯಕ್ಕ, ಎಲ್ಲ ಹೇಳಿದ್ಮೇಲೆ ನಿಮ್ಮ ಮನೆಯವರು ಮತ್ತೆ ಸ್ವರೂಪ ಅವ್ರು ಬಿಡ್ಬೇಕಲ್ಲ, ಅದ್ರ ಬಗ್ಗೆ ನೀ ಯೋಚನೆ ಮಾಡಬೇಡ. ಇದನ್ನೆಲ್ಲ ನಾನು ಡೀಟೇಲ್ಸ್ ತೆಗೆದಿದ್ದು ನಾನು, ಇದ್ರ ಬಗ್ಗೆ ಹೇಳಿದ್ದು ನಾನು. ಈಗ ನಾ ಏನಾರ ಅವರಿಗೆ ಬೇಡ ನಿನ್ನನ್ನು ಬಿಟ್ಬಿಡು ಅಂದ್ರೆ ಅವ್ರು ಬಿಡಕ್ಕೆ ರೆಡಿ ಅದಾರ.
ಸ್ವಾತಿ ಅಕ್ಕ,
ಸ್ವರೂಪ್ ಅವಳು ಎಲ್ಲ ಹೇಳಕ್ಕೆ ರೆಡಿ ಅದಾಳ. ಒಂದ್ಸಲ ಅವಳ ಮಾತನ್ನ ಕೇಳ್ರಿ. ಒಂದ್ ವೇಳೆ ಅವಳು ಕರೆಕ್ಟ್ ಆಗಿದ್ದಾಳ ಅಂತ ಅಂದ್ರೆ ಮುಂದೆ ನಾವೇನು ಡಿಸಿಷನ್ ಮಾಡಬೇಕು ನೋಡಿಕೊಂಡು ಅದ್ರ ಬಗ್ಗೆ ಪ್ಲಾನ್ ಮಾಡ್ಬೋದು.
ಸರಿ. ಹ್ಮ್, ಶ್ವೇತಾ, ನಿನಗೊಂದು ಅವಕಾಶ ಕೊಡ್ತೇವಿ. ಆದ್ರೆ ನೀನು ಏನೇನು ಪ್ಲಾನ್ ಮಾಡಿದ್ರಿ, ನೀನು ಕೋದಂಡ ಸೇರ್ಕೊಂಡು ಕಾವ್ಯಾಗ ಹೆಂಗೆಲ್ಲ ಹಿಂಸೆ ಕೊಟ್ರಿ, ಕಾವ್ಯಾಗ ಮುಂದೆ ಏನು ಮಾಡ್ಬೇಕಂತ ಅನ್ಕೊಂಡಿದ್ರಿ, ಈ ಮನೆಗೆ ಏನು ಕೇಡ್ ಬಗಿಬೇಕಂತ ಮಾಡಿದ್ರಿ, ಪ್ರತಿಯೊಂದು ಇಂಚಿಂಚಾಗಿ ಹೇಳಬೇಕು. ಯಾವುದೇ ಕಾರಣಕ್ಕೂ ಏನು ಮುಚ್ಚಿಟ್ಟು ಕೂಡ್ದು.
ಆತಲ್ಲ, ಇದಕ್ಕೆ ನಾನು ಗ್ಯಾರಂಟಿ. ಪ್ರತಿಯೊಂದನ್ನು ಹೇಳ್ಬೇಕು ನೀನು ಇವಾಗ. ಅಷ್ಟಲ್ಲ, ಇದೆಲ್ಲ ಆದ್ಮೇಲೆ ನೀನು ಕೋದಂಡಕ್ಕೆ ಫೋನ್ ಮಾಡಿ ಇಲ್ಲಿಗೆ ಬರಕ್ ಹೇಳ್ಬೇಕು. ಆದ್ರೆ ಬಂದ್ಮೇಲೆ ನೀವು ನನ್ನನ್ನು ಸಿಗ್ಹಾಕ್ಸಂಗಿಲ್ಲ. ಅದೆಲ್ಲ ನೀನು ಹೇಳೋ ಮಾತಿನ ಮೇಲೆ ಡಿಪೆಂಡ್ ಆಗೈತಿ. ಪ್ರತಿಯೊಂದು ಸತ್ಯ ಹೇಳಬೇಕು. ಒಂದ್ ವೇಳೆ ನಮಗೆ ನಿನ್ ಮೇಲೆ ಕರುಣೆ ಉಕ್ಕಿ ನಿನ್ನ ಬಿಟ್ಟು ಕಳಿಸ್ಬೇಕು ಅಂತ ಅನ್ಸಿದ್ರೆ ಕಳಿಸ್ತೀವಿ, ಅದಕ್ಕೆ ಹೇಳ್ತಿರೋದು. ಆದ್ರೆ ಆ ಕೋದಂಡಂಗೆ ಮಾತ್ರ ಯಾವ್ದೇ ರೀತಿ ಕ್ಷಮೆ ಇಲ್ಲ. ಅವನಿಗೆ ಮಾತ್ರ ನಾವು ಶಿಕ್ಷೆ ಕೊಡ್ಸೇ ಕೊಡಿಸ್ತೀವಿ. ನಿನ್ ಗಂಡ ಅನ್ನೋ ಮಾತಿಗೆ, ಅಂದ್ರೆ ನಿನ್ ಗಂಡ ಅನ್ನೋ ಒಂದೇ ಒಂದು ಮಾತಿಗೆ ಅವನಿಗೆ ಶಿಕ್ಷೆ ಕೊಡಿಸ್ಬೇಡ ಅಂದ್ರೆ ನಾವು ಮಾತ್ರ ಕೇಳಲ್ಲ. ಯಾಕಂದ್ರೆ ನಮ್ಮ ಕಾವ್ಯ ಅನುಭವಿಸಿದ್ದು ಭಾಳ ಐತಿ ಅಲ್ವೇನ್ರಿ?
ಹಾ ಸ್ವಾತಿ, ನೀನು ಹೆಂಗೆ ಹೇಳ್ತಿ ಹಂಗೆ. ಈಕಿನೆಲ್ಲ ಬಿಟ್ಟು ಕಳಿಸ್ಬೋದು, ಆದ್ರೆ ಆ ಕೋದಂಡನ್ ಮಾತ್ರ ಕ್ಷಮಿಸಕ್ ಸಾಧ್ಯನೇ ಇಲ್ಲ.
ಸರಿ, ನೀನ್ ನಿನ್ ಕತಿನ ಮುಂದುವರ್ಸು.